ಕೃಷ್ಣ ಬೈರೇಗೌಡ್ರೆ, ಇವ್ರನ್ನ ಆರ್ ಐ ಶ್ರೀಧರು, ಈ ನಾಗೇಂದ್ರ, ಇವರಿಬ್ಬರು ಮೊದಲು ಮನೆ ಕಳಿಸ್ಕೊಡಿ ಸ್ವಾಮಿ. ನಮ್ಮ ತಾಲೂಕಿನಲ್ಲಿ ಈ ಅಮ್ಮ ಇವ್ರು ಏನಾಯ್ತದೆ ಅಂತಂದರೆ, ಇವರು ದುಡ್ಡುಗೋಸ್ಕರವಾಗಿ ನಮಗೆ ಅಲ್ಸಿ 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 ನಮ್ಮನ್ನು ಹಣ್ಣು ಇಡಿಸ್ಬಿಟ್ಟವ್ರೆ ಸ್ವಾಮಿ. ಇವರು ಬೇರೆಯವ್ರಿಗೆ ಖಾತೆ ಮಾಡಿಸಿ, ಹಕ್ಕು ಖುಲಾಸೆ ಮಾಡಿಸಿ ಇವರು ಭಾರಿ ನಮಗೆ ತೊಂದರೆ ಕೊಡ್ತಾವ್ರೆ ಸ್ವಾಮಿ. ಸ್ವಾಮಿ ಕೃಷ್ಣ ಬೈರೇಗೌಡ್ರೆ, ಇವ್ರನ್ನ ಕೆಲಸದಿಂದ ತೆಗ್ದಾಕಿ ಅಂತ ಕೇಳ್ಕೊತಾ ಇವಿ ನಾವೀಗ. ಇವ್ರೇನಿದ್ರು ಮನೆಗೆ ಹೊಂಟೋಗ್ಬೇಕು ಇವರು. ನಮಗೆ ನಮ್ಮ ತಲೆ ಮೇಲೆಲ್ಲವ ಗೂಬೆ ಕೂರಿಸ್ಬಿಟ್ಟು ಇವರು ತಿರುಗಿ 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 ನಾವು ಹಣ್ಣಿಡ್ದೋಗಿವಿ ಸ್ವಾಮಿ. ಸ್ವಾಮಿ, ಬೇರೆ ಕುಟುಂಬ
ನ್ಯಾಯವ
ಅಕ್ರಮವಾಗಿ ಇವ್ರು ಏನು ಮಾಡವ್ರೆ ಅಂತಂದರೆ, ನಾನು ಸಣ್ಣರೇ ಮಗಳು ಅಂತ ಅವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ ಸ್ವಾಮಿ. ಜಾತಿಯರು ಇರ್ಬೋದು, ಆದರೆ ಸಂಬಂಧ ಇಲ್ಲ. ಆದರೆ ಇವರು ಹಕ್ಕು ಖುಲಾಸೆ ಮಾಡಿಸ್ಕೊಂಡು ನಮಗೆ ಭಾರಿ ಚಿತ್ರಹಿಂಸೆ ಕೊಡ್ತಾವ್ರೆ. ನಾವು ಜಾತಿ ಒಂದಾಗಿರ್ಬೋದು, ಅವರೇ ಬೇರೆ ಕುಟುಂಬ, ನಾವೇ ಬೇರೆ ಕುಟುಂಬ ಸ್ವಾಮಿ. ಆದರೆ ಕುಟುಂಬ ಎರಡನೇ ಮಗಳು ಅಂತ ಮಾಡಿಸ್ಕೊಂಡಿದ್ದಾಳೆ, ಅಲ್ಲಿ ನಡೆಯೋಕ್ಕಿಲ್ಲ ಅಂತ ಅಂತ ಆಸೆಗೋಸ್ಕರವಾಗಿ ಇವಳು ಎರಡನೇ ಮಗಳು ಸಣ್ಣರೈನಿಗೂ ಈ ಚೆನ್ನಮ್ಮನಿಗೂ ಸಂಬಂಧ ಇಲ್ಲ. ದೇವರಮ್ಮನ್ವೇ ಅವಳು ನಮ್ಮ ಕುಟುಂಬದವಳು, ಅವಳು ಈ ಚೆನ್ನಮ್ಮನಿಗೂ ಇವ್ರಿಗೂ ಸಂಬಂಧನೇ ಇಲ್ಲ. ಬೇರೆ ಬೇರೆ ದೂರ, ಬೇರೆ ದೂರದಿಂದ ಆಗಿರೋದ್ರಿಂದ ಇವರು ನಮಗೆ ಚಿತ್ರಹಿಂಸೆ ಕೊಡ್ತಾವ್ರೆ ಸ್ವಾಮಿ. ಅಲ್ಲಿ ತಿರ್ಗಾಡ ಕೊಡೋಕ್ಕಿಲ್ಲ, ಹೊಲ ಹುಳ ಕೊಡೋಕ್ಕಿಲ್ಲ, ಏನೂ ಮಾಡಕ್ಕೆ ಕೊಡ್ತಾ ಇಲ್ಲ. ಗಂಗೂರು ಬೋರೆ ಗ್ರಾಮದ ನನ್ನ ಹೆಸರು ಸಹದೇವಯ್ಯ ಅಂತ. ನಮ್ಮ ಜಮೀನ ಕಿತ್ತಿ ಇವರು ಬೇರೆ ಕುಟುಂಬದವ್ರಿಗೆ ಇವರಿಬ್ಬರು ಸೇರಿ ಆರ್ I V A ಸೇರಿ ಇವರು ಬೇರೆಯವ್ರಿಗೆ ಖಾತೆ ಮಾಡಿಸಿ, ಹಕ್ಕು ಖುಲಾಸೆ ಮಾಡಿಸಿ ಇವರು ಭಾರಿ ನಮಗೆ ತೊಂದರೆ ಕೊಡ್ತಾವ್ರೆ ಸ್ವಾಮಿ. ನಿಮ್ಮಿಂದ ನಮಗೆ ನ್ಯಾಯ ದೊರಕ್ತದೆ ಅಂತ ಅಂದ್ಬಿಟ್ಟು ನಾನು ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ ಸ್ವಾಮಿ. ನಮಗೆ ನ್ಯಾಯ ಕೊಡಿಸ್ಕೊಡಿ. ನಾವು ತಿರುಗಿ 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 ಕೋರ್ಟಿಂದ ಮನೆಗೆ, ಮನೆಯಿಂದ ಕೋರ್ಟ್ಗೆ ನಾವು ಅಲ್ಲಿ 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 ಸಾಕಾಗೋಯ್ತಾ ಇದ್ದೀವಿ. ನಮ್ಮ ಮೇಲೆ ಕೇಸ್ ಬೇರೆ, ಒಗರಿ ಬೇರೆ ಮಾಡಿಕೊಂಡು ನಮಗೆ ನಾವು ಹಣ್ಣಿಡ್ತಾ ಇದ್ದೀವಿ. ಇತ್ತಾಗಿ ಕೂಲಿನೂ ಮಾಡೋಂಗಿಲ್ಲ, ಇತ್ತಾಗಿ ಕೇಸ್ನು ಬಿಡೋಂಗಿಲ್ಲ. ನಾವು ಈ ಥರ ಅಳ್ದು ಅಳ್ದು ಇವರಿಬ್ಬರ ಕಡೆಯಿಂದವ ನಾವು ಅಲ್ದಿ ಅಲ್ದಿ ಸಾಕಾಗೋಯ್ತಾ ಇದ್ದೀವಿ ಸ್ವಾಮಿ. ಹೊಟ್ಟೆಗಿಟ್ಟಿಲ್ಲ, ಮೈಗೆ ಬಟ್ಟಿಲ್ದ ಥರದಲ್ಲಿ ನಾವು ಕಾಲ ಕಳೀತಾ ಇದ್ದೀವಿ ಸ್ವಾಮಿ. ನಿಮ್ಮ ಕಡೆಯಿಂದ ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ, ನಿಮ್ಮ ಮನವಿ ಮಾಡ್ಕೋತಾ ಇದ್ದೀನಿ.